Hi guys, welcome back to my channel. ನಾನು ನಿಮ್ಮ ಖುಷಿ ಮಾತಾಡ್ತಾ ಇರೋದು. ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ ಒನ್ ಡೇ ಟ್ರಿಪ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಜೊತೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ರಿ ಇವತ್ತು. ಇವತ್ತು ನಾನು, ನನ್ನ ಫ್ರೆಂಡ್ಸು, ನನ್ನ ಫ್ರೆಂಡ್ ಅಮ್ಮ, ನನ್ನ ಫ್ರೆಂಡ್ ಮಕ್ಕಳು, ಹಸ್ಬೆಂಡು ಎಲ್ಲರೂ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು. ಅದು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಬನ್ನೇರುಘಟ್ಟಗೆ. ಬನ್ನೇರುಘಟ್ಟ ಝೂಗೆ ಹೋಗ್ತಾ ಇಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ವರ್ಷಗಳ ನಂತರ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾನು ಆಲ್ಮೋಸ್ಟು 9 ಇಯರು ಆಗಿತ್ತು ನಾನು ದೇವಸ್ಥಾನಕ್ಕೆ ಹೋಗಿ. ಇವತ್ತು ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಅದು ಕೂಡ ಯಾವಾಗಲೂ ಹಸ್ಬೆಂಡ್ ಜೊತೆ ಹೋಗ್ಬೇಕಂದ್ರೆ ಬೈಕಲ್ಲಿ ಹೋಗ್ತಾ ಇದ್ವಿ. ಈ ಸರಿ ಬಸ್ಸಲ್ಲೇ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಇತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇರ್ಬೋದು, ಇದು ಬಂದು ಬನ್ನೇರುಘಟ್ಟ. ಬನ್ನೇರುಘಟ್ಟದಲ್ಲಿ ದೇವಸ್ಥಾನ ಇರೋದು, ಬೆಟ್ಟನೂ ಇದೆ. ಹೋಗ್ತಾ ಎಂಟ್ರೆನ್ಸಲ್ಲಿ ಆರ್ಚ್ ಈ ಥರ ಇತ್ತು. ಅದಾದಮೇಲೆ ಒಳಗೆ ಹೋಗ್ತಾ ದೇವಸ್ಥಾನ ಇದು, ಫಸ್ಟ್ ಎಂಟ್ರೆನ್ಸ್ ದೇವಸ್ಥಾನ ಇದು. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇಲ್ಲಿ ಬಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇರೋದು. ಕೆಳಗಡೆ ಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಬೆಟ್ಟದ ಮೇಲೆ ಇದೆ. ಇದು ಫೈನಲಿ ಕೆಳಗಡೆ ಇರೋದು ಇದು ದೇವಸ್ಥಾನ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆ ದೇವಸ್ಥಾನ ಒಳಗಡೆ. ಆದರೆ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಸಾರಿ ಫ್ರೆಂಡ್ಸ್, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ, ವೀಡಿಯೋ ಮಾಡಬಾರ್ದು ಅಲ್ಲಿ. ನಾನು, ಹಸ್ಬೆಂಡು, ಮಕ್ಕಳು, ಫ್ರೆಂಡ್ಸು ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಂತೂ, ಎಂಜಾಯ್ ಮಾಡ್ತಾ ಇದ್ದೀವಿ. ಹಸ್ಬೆಂಡು ನಮ್ಮ ಜೊತೆಗೆ ಬರ್ತಾರೆ, ಯಾಕಂದರೆ ನಾನು ಎರಡು ಮಕ್ಕಳನ್ನ ಕ್ಯಾರಿ ಮಾಡೋಕ್ಕಾಗಲ್ಲ. ಹಂಗಾಗಿ ನಮ್ಮ ಜೊತೆ ನಮ್ಮ ಹಸ್ಬೆಂಡ್ನು ಕರ್ಕೊಂಡು ಹೋದೆ. ನಮ್ಮ ಫ್ರೆಂಡ್ ಹಸ್ಬೆಂಡ್ ಅವರೆಲ್ಲ ಬೇರೆ ಬೇರೆ ಕೆಲಸದ ಮೇಲೆ ಬ್ಯುಸಿ ಇದ್ದರು. ಹಾಗಾಗಿ ನಮ್ಮ ಹಸ್ಬೆಂಡ್ ನಮ್ಮ ಜೊತೆ ಕರ್ಕೊಂಡು ಹೋಗಿದ್ದೆ. ನನಗೂ ಒಂಥರ ಸಮಾಧಾನ ನಮ್ಮ ಹಸ್ಬೆಂಡ್ ನನ್ನ ಜೊತೆಗಿದ್ರೆ, ಯಾಕಂದರೆ ನನ್ನ ಮಕ್ಕಳು ನೋಡ್ಕೋಬೋದು, ಆಗಲಿ ನಮ್ಮನ್ನು ಅಷ್ಟೇ, ಏನಂತ ಒಂಥರ ಧೈರ್ಯ ಇರ್ತೈತೆ. ಇವತ್ತು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಈ ಥರ ಇತ್ತು. ಇನ್ನು ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ದೇವ್ರನ್ನ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನು ದೇವ್ರ ಪಾದ ನಮಸ್ಕಾರ ಮಾಡ್ಕೊಂಡು ಮತ್ತೆ ಒಳಗಡೆ ಹೋಗಿ ನಾವು ದೇವ್ರ ನೋಡ್ಕೊಂಡು ಬಂದು ಈಚೆ ಕುತ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತು ಎದ್ದೇಳಬೇಕು ಅಂದ್ಬಿಟ್ಟು ನಾನು, ನನ್ನ ಫ್ರೆಂಡ್ಸು, ನಮ್ಮ ಫ್ರೆಂಡವರಮ್ಮ, ಅವ್ರ ಮಕ್ಕಳು ಎಲ್ಲರೂ ಈ ಥರ ಇತ್ತು. ಆಲ್ಮೋಸ್ಟ್ ನಾವು ಗೊತ್ತಾಗ್ದಿದ್ದಂಗೆ ಇವತ್ತು ಏನು ಅಂದರೆ ನಮಗೆ ಗೊತ್ತಾಗ್ದಿರ ನಮ್ಮ ಮೂವರು ಅಷ್ಟೇ ಒಂದೇ ಥರನೇ ಒಂದೇ ಕಲರ್ ಬಟ್ಟೆ ಹಾಕ್ಕೊಬಂದಿದ್ದೀರಿ. ಫ್ರೆಂಡ್ಸ್ ಅಂದರೆ ಇದೆ ಅಂತಲೇ ಹೇಳ್ಬೋದು ಕೂಡ. ಯಾಕಂದರೆ ವೈಟು ಪ್ಯಾಂಟು ಮತ್ತು ವೇಲ್ ಹಾಕ್ಕೊಂಡಿದ್ದೀವಿ, ಬ್ಲೂ ಡಾರ್ಕು ಲೈಟು ಲೈಟು ನಾವು ಮೂವರು ಈ ಥರ ಹಾಕ್ಕೊಂಡಿದ್ದೀವಿ. ಒಂಥರ ಖುಷಿ ಆಯಿತು. ಗೊತ್ತಾಗ್ದಿದ್ದಂಗೆ ಈ ಥರ ಹಾಕೊ ಬಂದಾಗ ತುಂಬ ಖುಷಿ ಆಯ್ತದೆ. ನಿಮಗೂ ಕೂಡ ಈ ಥರ ಯಾವತ್ತಾದರೂ ಆಗೈತಾ? ಕಮೆಂಟ್ ಹಾಕಿ. ಇನ್ನು ನನ್ನ ಫ್ರೆಂಡ್ ಗೀತಾ ಮತ್ತು ರಾಧಾ ತುಂಬ ವರ್ಷದಿಂದ ನಾವು ಫ್ರೆಂಡ್ಶಿಪ್ ಮಾಡಿರೋದು. ಯಾಕಂದರೆ ಯಾವಾಗ ಫ್ರೆಂಡ್ಶಿಪ್ ಮಾಡಿರೋದು ಅಂದರೆ ನಾವು ಗಾರ್ಮೆಂಟ್ಸ್ಗೆ ಹೋಗಿದ್ದಾದಮೇಲೆ, ನಾನು ಫಸ್ಟ್ PU ಆದಮೇಲೆ SSLC ಮುಗಿದ್ಮೇಲೆ ಫಸ್ಟ್ PU continue ಮಾಡಿಲ್ಲ. ಅದಾದಮೇಲೆ ನಾನು ಕೆಲ್ಸಕ್ಕೆ ಹೋದೆ. ನನ್ನ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅನ್ನೋಕ್ಕೋಸ್ಕರ ನಾನು ಕೆಲ್ಸಕ್ಕೆ ಹೋದೆ ಗಾರ್ಮೆಂಟ್ಸಲ್ಲಿ. ಗಾರ್ಮೆಂಟ್ಸಲ್ಲಿ ಫ್ರೆಂಡ್ಶಿಪ್ ಆಗಿರೋದು. ನಾನು 9 ವರ್ಷ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದೀನಿ. ಆ ಗಾರ್ಮೆಂಟ್ಸಲ್ಲಿ ನನ್ಗೆ ಇವರಿಬ್ಬರು ತುಂಬ ಫ್ರೆಂಡ್ ಆದರು. ಇನ್ನೂ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಬಟ್ ನನ್ನ ಫ್ರೆಂಡ್ಸ್ ನನ್ನ ಬ್ಲಾಗ್ ನೋಡ್ತಾ ಇರ್ತಾರೆ, ಬೇಜಾರು ಮಾಡ್ಕೋಬೇಡ್ರಿ. ಯಾರ್ಯಾರು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳಿದ್ರೆ, ಅದರಲ್ಲೂ ಅಂಜು ಫ್ರೆಂಡು ತುಂಬ ಕ್ಲೋಸು, ಅರುಣ ತುಂಬ ಕ್ಲೋಸು. ಅರುಣ ಅಂತ ಹೇಳಿದ್ರೆ ಅವರಿಬ್ಬರ ಹತ್ರ ತುಂಬ ಶೇರ್ ಮಾಡ್ಕೊತೀನಿ. ಬಟ್ ಇವರು ಅಷ್ಟೇ, ಇವರು ನನ್ನ ಫ್ರೆಂಡ್ಸೇ. ಇಷ್ಟು ಜನ ನನ್ನ ತುಂಬ ಫ್ರೆಂಡ್ಸ್ ಇದ್ದಾರೆ, ಬಟ್ ಅದರಲ್ಲಿ ಒಂದು 5 ಜನ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದು ಯಾರ್ಯಾರು ಅಂತ ನೇಮ್ ಹೇಳ್ಬಿಡ್ತೀನಿ ನಾನು. ಜಾಸ್ತಿ ನಾನು ಅವ್ರ ಹತ್ರ ಏನು ಇದು ಮಾಡ್ಕೊತಾ ಇದ್ದೀನಿ, ಎಲ್ಲ ಶೇರ್ ಮಾಡ್ಕೊತಾ ಇದ್ದೆ. ಅಷ್ಟು ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಅದರಲ್ಲೂ 5 ಮೆಂಬರ್ಸ್ ಮಾತ್ರ ತುಂಬಾ ಫೇವ್ರೇಟು. ರಾಧಾ ಮತ್ತು ಅಂಜು, ಅರುಣ, ಗೀತಾ ಮತ್ತು ಅವ್ರ ಹೆಸರು ರುಕ್ಕು ಅಂತ. ರುಕ್ಕು, ರಾಧಾ ಅವರು ಟ್ವಿನ್ಸು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ನಾನು ವ್ಲಾಗ್ ಹಾಕಿದ್ದೀನಿ ನೋಡಿ. ಅವರೇ ತುಂಬ ಫ್ರೆಂಡ್ಸ್ ಇದ್ದಾರೆ, ಬಟ್ ಅದರಲ್ಲೂ ಈ 5 ಮೆಂಬರ್ಸ್ ಹತ್ರ ತುಂಬಾ ಇದು ಮಾಡಿದ್ದೀನಿ ನಾನು. ತುಂಬ ಖುಷಿಯಿಂದ ಇದ್ದೆ, ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಶಿಪ್ ಅಂದರೆ ನಾವು ತುಂಬ ಎಂಜಾಯ್ ಮಾಡಿದ್ದೀನಿ. ಈ ಥರ ಫ್ರೆಂಡ್ಶಿಪ್ಪು ನನ್ನ 16 ವರ್ಷ ಆಗಿದೆ. ಎಷ್ಟು ವರ್ಷ ಅಂದರೆ 16 ವರ್ಷ ಆಗಿದೆ ನನ್ನ ಫ್ರೆಂಡ್ಶಿಪ್ಪು. ನಾನು ಈ ಥರ ಮಾಡ್ಕೊಬಂದಿದ್ದೀನಿ. ಯಾವುದೇ ರೀತಿ ಒಂದು ಇದಿಲ್ದಿರ, ಒಂದು ಪ್ರಾಬ್ಲಮ್ ಇಲ್ದಿರ, ಒಂದು ಚಿಕ್ಕ ಪುಟ್ಟ ಏನು ತೊಂದರೆ ಇಲ್ದಿರ 16 ವರ್ಷ ನಾವು ಫ್ರೆಂಡ್ಶಿಪ್ ನಿಭಾಯಿಸ್ಕೊ ಬಂದಿದ್ದೀನಿ ಅಂದರೆ ಅದು ಗ್ರೇಟ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಫ್ರೆಂಡವ್ರ ಅಮ್ಮ ಇವರು ಬಂದು ತುಂಬ ಖುಷಿಯಾಗಿರ್ತಾರೆ. ನಾವು ಯಾವುದೇ ಟ್ರಿಪ್ ಹೋದರೂ ಅಷ್ಟೇ, ನಾವು ನಮ್ಮ ಜೊತೇಲಿರ್ತಾರೆ. ನಮ್ಮನ್ನು ಅವ್ರ ಮಕ್ಕಳಕ್ಕಿಂತ ತುಂಬ ಚೆನ್ನಾಗಿ ನೋಡ್ಕೊತಾರೆ ಇವರು ಆಂಟಿ. ನಂಗೆ ತುಂಬ ಖುಷಿ ಆಯಿತು. ನನ್ನ ಗೀತಾನ ಮತ್ತು ರಾಧಾನ, ಅವರು ರಾಧಾ ಅವರಮ್ಮ ಅವರು ರಾಧಾನ ಯಾವ ಥರ ನೋಡ್ಕೊತಾರೋ ನಮ್ಮನ್ನು ಅದೇ ನೋಡ್ಕೊತಾರೆ. ನನ್ನ ಮಕ್ಕಳನ್ನೂ ಅಷ್ಟೇ, ಅವ್ರ ಮೊಮ್ಮಕ್ಕಳನ್ನ ಯಾವ ಥರ ನೋಡ್ಕೊತಾರೋ ನನ್ನ ಮಕ್ಕಳನ್ನೂ ಅದೇ ಥರ ಕೂಡ ನೋಡ್ಕೊತಾರೆ. ನನಗೆ ತುಂಬ ಖುಷಿ ಆಯಿತು. ಇವತ್ತಂತೂ ತುಂಬ ವರ್ಷದ ನಂತರ ನಾವು ಟ್ರಿಪ್ ಬಂದಿರೋದು ಖುಷಿ ಆಯಿತು. ನಾನು ಆಲ್ಮೋಸ್ಟ್ ನಾವು 2 ಇಯರ್ಸು ಮಹದೇಶ್ವರನ ಬೆಟ್ಟಕ್ಕೆ ಮತ್ತು TT ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಅದಾದಮೇಲೆ ನಾವು ಎಲ್ಲೂ ಹೋಗಿಲ್ಲ, ಇಲ್ಲೇ ಚಿಕ್ಕ ಪುಟ್ಟ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ, ಬಟ್ ವ್ಲಾಗ್ ಹಾಕಿರಲಿಲ್ಲ. ಇದಾದಮೇಲೆ ಬಂದಿದ್ದೀರಿ ಇವತ್ತು ಬನ್ನೇರುಘಟ್ಟ ಬೆಟ್ಟಕ್ಕೆ ಬಂದಿದ್ದೀರಿ. ತುಂಬ ಚೆನ್ನಾಗಿತ್ತು. ಇನ್ನು ಹಸ್ಬೆಂಡು ಜೊತೆಗಿದ್ದರೆ ಇನ್ನೂ ಖುಷಿ ಅಂತಲೇ ಹೇಳ್ಬೋದಲ್ಲ. ಇವತ್ತು ಈ ವೀಕೆಂಡು ಸಂಡೇ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ ನಾನು. ತುಂಬ ಖುಷಿ ಆಯಿತು ನೋಡಿ. ನನ್ನ ಮಕ್ಕಳು, ನನ್ನ ಫ್ರೆಂಡ್ಸು ಫೋಟೋಶೂಟು, ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದಾರೆ. ಅದಾದಮೇಲೆ ನಾವು ಒಂದು ಸ್ವಲ್ಪ ರೀಲ್ಸ್ ತಗೊಂಡು, ಫೋಟೋಸು ಕ್ಲಿಪ್ಸ್ ತಗೊಂಡು ಬಂದ್ವಿ. ಅದಾದಮೇಲೆ ಊಟ ಹೇಳ್ಬೋದು, ಅಲ್ಲಿ ಊಟ 2 ಟೈಮು ಮಾಡ್ಕೊಬಂದ್ರಿ. ಊಟ ಚೆನ್ನಾಗಿತ್ತು ಅಲ್ಲಿ ದೇವಸ್ಥಾನದಲ್ಲಿ, ಖುಷಿ ಆಯಿತು.
ಇವೆಲ್ಲ ವಾತಾವರಣ ನೋಡ್ತಾ ಇದ್ರೆ, ಈ ನೇಚರೆಲ್ಲ ತುಂಬ ಅಂದರೆ ತುಂಬ ಖುಷಿ ಆಯ್ತೈತೆ. ನಾನಂತೂ ತುಂಬ ಖುಷಿಪಟ್ಟೆ, ನನ್ನ ಫ್ರೆಂಡ್ಸು ತುಂಬ ಖುಷಿ ಪಟ್ಟರು. ಬಟ್ ಈ ವ್ಲಾಗ್ ನೋಡಿದ್ರೆ ಅವರು ಖುಷಿ ಪಡ್ತಾರೆ. ನಾನು 5 ಜನ ಬೆಸ್ಟ್ ಫ್ರೆಂಡ್ಸ್ಗೂ ಅಷ್ಟೇ, ನಾನು 16 ವರ್ಷ ಫ್ರೆಂಡ್ಶಿಪ್ ಮಾಡ್ಕೊ ಬಂದಿದ್ದೀನಿ ಇಲ್ಲಿ ತನಕ. ಅದೇ ಫ್ರೆಂಡ್ಶಿಪ್ಪು, ಅದೇ ಫೇಸು, ಅದೇ ಥರನೇ ನಾವು ಎಷ್ಟು ವರ್ಷ ಕಳೆದು ನಾವು ಒಂದು ಹತ್ರ ಸೇರಿದ್ರು ಅಷ್ಟೇ, ಅದೇ ಫ್ರೆಂಡ್ಶಿಪ್ಪು, ಆ ಬಾಂಡಿಂಗ್ ನಮ್ಮ ಹತ್ರ ಇರ್ತೈತೆ. ನನಗಂತೂ ತುಂಬ ಖುಷಿ. ಕೆಲವೊಂದಿಷ್ಟು ಫ್ರೆಂಡ್ಶಿಪ್ಪುಗಳು ಯಾವ ಥರ ಅಂದರೆ, ಒಂದು ಸ್ವಲ್ಪ ನಾವು ಏನಾದರೂ ಚೆನ್ನಾಗಿದ್ದರೆ ನಮ್ಮನ್ನು ಕೀಳ್ಮಟ್ಟದಲ್ಲಿ ಇದು ನೋಡ್ತಾರೆ. ನನ್ಗೆ ಆ ಥರ ಫ್ರೆಂಡ್ಶಿಪ್ ಇಷ್ಟ ಇಲ್ಲ. ಬಟ್ ನನ್ಗೆ ಈ ಥರ ಫ್ರೆಂಡ್ಶಿಪ್ಗಳು ನನ್ನ ಜೊತೇಲಿದ್ರೆ ನಾನು ಇನ್ನೂ ಮುಂದೆ ಬೆಳಿತೀನಿ ಅನ್ನೋ ಒಂದು ಖುಷಿ ಐತೆ. ತುಂಬ ಸಪೋರ್ಟ್ ಮಾಡ್ತಾರೆ ನನ್ನ ಫ್ರೆಂಡ್ಸ್ ಕೂಡ. ಒಂದು ಏನೇ ಒಂದು ಶೇರ್ ಮಾಡ್ಕೊಬಂದರು ಫ್ಯಾಮಿಲಿ ಹತ್ರ ಶೇರ್ ಮಾಡ್ಕೊಳಕ್ಕಾಗಲ್ಲ, ಹಂಗಾಗಿ ನನ್ನ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊತೀನಿ. ತುಂಬ ಖುಷಿ ಆಯಿತು. ಅದರಲ್ಲೂ ಇನ್ನೊಬ್ಬರು ಸ್ಪೆಷಲ್ ಫ್ರೆಂಡ್ ಅಂತ ಇದ್ದಾರೆ, ಅವರು ಬಂದು ಮುರಳಿ ಅಂತ ಹೇಳಿ ತುಂಬ ಹೆಲ್ಪ್ ಮಾಡ್ತಾರೆ. ತುಂಬ ಫ್ರೆಂಡ್ಶಿಪ್ಪಲ್ಲಿ ಒಂದು ಏನೇ ಹೇಳೋದಿರ್ಬೋದು, ಕೇಳೋದಿರ್ಬೋದು, ತುಂಬ ಇದು ಮಾಡಿ ಖುಷಿ ಪಡ್ತಾರೆ. ಏನು ಹೇಳ್ಕೊಬೇಕಂದ್ರೂ ಕೆಲವೊಂದು ಸರಿ ನಾವು ಮುರಳಿ ಹತ್ರ ಹೇಳ್ಕೊತೀವಿ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ನನ್ನ ಫ್ರೆಂಡ್ಸ್ 5 ಜನ ನೋಡಬೇಕು, ಕೇಳಬೇಕಂತ ಹೇಳ್ದಾಗ ಅವರು ಕೂಡ ನನ್ನ ವ್ಲಾಗ್ ನೋಡ್ತಾ ಇರ್ತಾರೆ. ಬಟ್ ಅವ್ರು ಬೇಜಾರು ಏನು ಕೇಳಲ್ಲ, ಬೇಜಾರು ಮಾಡ್ಕೋಬಾರ್ದು. ಬಟ್ ಅವರು ನಂಗೆ ತುಂಬ ಇಂಪಾರ್ಟೆಂಟೆ. ಈ 6 ಜನ ತುಂಬ ಇಂಪಾರ್ಟೆಂಟು. ತುಂಬ ಫ್ರೆಂಡ್ಶಿಪ್ಪಲ್ಲಿ ಖುಷಿಯಾಗಿರ್ತೀವಿ, ಇಷ್ಟು ಜನ ಶೇರ್ ಮಾಡ್ಕೊತೀವಿ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ ಫ್ರೆಂಡ್ಸ್. ಇದು ಅದೆಲ್ಲ ಆದಮೇಲೆ ನಾವು ಇವಾಗ ಬಂದಿದ್ದೀವಿ, ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ದೇವಸ್ಥಾನಕ್ಕೆಲ್ಲ ಮುಗಿಸ್ಕೊಂಡು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇದು ಜಿಗಣಿದು ಸ್ವಲ್ಪ ಟ್ರಾಫಿಕ್ ಅಂದರೆ ಟ್ರಾಫಿಕ್ ಇತ್ತಿದು. ಜಿಗಣಿ ಇವತ್ತು ಸಂತೆ ಅಂತ ಹೇಳಿ, ಇವತ್ತು ಸಂಡೇ ಸಂತೆ. ಜಿಗಣಿಯಲ್ಲಿ ಫುಲ್ಲು ರಶ್ ಇತ್ತು, ಬಸ್ಸುಗಳು ತುಂಬ ರಶ್ ಇತ್ತು, ಕಾಲು ಇಡೋಕ್ಕೆ ಜಾಗ ಇರ್ತಾ ಇರಲಿಲ್ಲ. ಆದರೂ ಕೂಡ ವ್ಲಾಗ್ ಮಾಡ್ತಾಯಿದ್ದೀನಿ ನಾನು. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ನಗಿತಾ ಇದ್ರು ನಾನು ವ್ಲಾಗ್ ಮಾಡ್ತಾಯಿದ್ರೆ. ಅದೆಲ್ಲ ನೋಡೋಕೆ ಒಂಥರ ಖುಷಿ. ಅಲ್ಲೇ ಮತ್ತು ಬೆಳಗ್ಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಮತ್ತೆ ಬಂದ್ವಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಆದರೂ ಎಂಜಾಯ್ ಮಾಡ್ಕೊ ಬಂದ್ವಿ. ಇನ್ನು ನಾವು ಹೇಳಬೇಕು ಅಂದರೆ ನನ್ನ ಫ್ರೆಂಡ್ಸು ಎಲ್ಲನ ಹೋದರೆ ಏನಾದರೂ ತೊಗೊಂಬರ್ತೀವಿ. ಹಂಗಾಗಿ ಇವತ್ತು ನಾನು ಮೂವರೂ ಒಂದೇ ಥರ ಬ್ಯಾಗ್ ತೊಗೊಂಡಿದ್ದೀವಿ. ತುಂಬ ಖುಷಿ ಆಯಿತು. ನನ್ನ ಮಕ್ಳಕ್ಕ ಮತ್ತು ನನ್ನ ಫ್ರೆಂಡ್ಸು ಗೊಂಬೆಗಳೆಲ್ಲ ಕೊಡಿಸಿದ್ರು ನನ್ನ ಮಕ್ಳಕ್ಕ. ಯಾಕಂದರೆ ನನ್ನ ಫ್ರೆಂಡ್ಸು ನನಗಿಂತ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಅದಂತೂ ತುಂಬ ಖುಷಿ. ಇನ್ನು ಹೇಳೋಕ್ಕಾಗಲ್ಲ, ಎಷ್ಟೊಂದು ರಶ್ ಇತ್ತು. ಮಕ್ಕಳನ್ನ ಎತ್ಕೊಂಡಿದ್ರು ಕೂಡ ಕುತ್ಕೊಳಕ್ಕೆ ಯಾರೂ ಜಾಗ ಕೊಡಲ್ಲ ಇಲ್ಲಿ ಮಾತ್ರ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಸೀಟ್ ಬಿಡ್ಬೋದಾಗಿತ್ತು, ಬಟ್ ಬಿಡಲ್ಲ ಆ ಥರ. ಅದಾದಮೇಲೆ ಇದು ನಾನು ಮೂವರು ಒಂದೇ ಥರ ಬ್ಯಾಗ್ ತೊಗೊಂಡ್ವಿ. ನನ್ನ ಮಕ್ಳಿಗೆ ಗೊಂಬೆಗಳು ತೊಗೊಂಡು ಸೀದಾ ಮನೆ ಕಡೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for watching. ನನ್ನ ಫ್ರೆಂಡ್ಸ್ ಯಾರ್ಯಾರು ನೋಡ್ತಾ ಇದ್ರೋ ಹಾಗೆ ಲೈಕ್ ಒಂದು ಕೊಡಿ, ಕಮೆಂಟ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವ್ಲಾಗು ನೋಡಿ friends. Thank you for watching. Next ವ್ಲಾಗಲ್ಲಿ ಸಿಗೋಣ. Love you all, take care, bye bye.